ಹೇಳಿ ಕೊಡ್ರೆ.
ಸರ್, ಇದು ನಮ್ಮ ಮಂಡ್ಯ ತಾಲೂಕಿನ ಕಬ್ಬಿನ ಸಮಸ್ಯೆ, ರೈತರ ಸಮಸ್ಯೆ ಇದು. ಈಗ ನಮ್ಮೂರಿನಲ್ಲಿ ಕೀಲಾರ ಗ್ರಾಮದವ್ರು ನಾವು. ಯಾಕೆ ಅಂತಂದ್ರೆ ಕಬ್ಬು ಈಗ ಕಟಾವಿಗೆ ಬಂದು 14-15 ತಿಂಗಳು ನಡೀತಾ ಐತೆ. ನಮಗೂ ಮಂಡ್ಯ ಫ್ಯಾಕ್ಟ್ರಿ ಉಳಿಸ್ಬೇಕು, ಮಂಡ್ಯ ಫ್ಯಾಕ್ಟ್ರಿ ಕಬ್ಬು ಹೊಡಿಬೇಕು ಅಂತ ಅಂದ್ಬಿಟ್ಟು ನಾವು ಇಷ್ಟಿನ ಗಂಟೆ ಕಾದ್ವಿ. DC ಅವ್ರ ಮಾತಿಗೆ ಮನ್ನಣೆ ಕೊಟ್ಟು ನಾವು ಕಬ್ಬನ್ನ ಇವತ್ತಿನವರೆಗೂ ನಾವು ಕಾಯ್ತಲೇ ಇದ್ದೀವಿ. ಆದರೆ ಮಂಡ್ಯ ಫ್ಯಾಕ್ಟ್ರಿಯಿಂದ ಆಳುಗಳು ಬರ್ದಾನೆ ಒಂದು ಲೋಡ್ ಕಬ್ಬು 24 ಗಂಟೆ ಟೈಮ್ ಆಯ್ತಾ ಇದೆ ಆ ರೀತಿಗೆ. ಅದರಲ್ಲಿ ಡ್ರೈವರ್ಗಳದ್ದು ಸಮಸ್ಯೆ, ಟ್ರಾಕ್ಟರ್ಗಳ ಸಮಸ್ಯೆ. ಈ ಸಮಸ್ಯೆಗೆ ಈ ಬಂದಿರುವಂಥ ಆಳುಗಳು ಸುಧಾ ಮಹಾರಾಷ್ಟ್ರದವರು, ಬಳ್ಳಾರಿಯವರು ಹೊರಡ್ತಾವ್ರೆ. ದಿನ 4-4 ಆಳು 5-5 ಆಳು ಖಾಲಿ ಆಯ್ತವ್ರೆ. ಈಗ ದಯವಿಟ್ಟು ನಮ್ಮ ಸಮಸ್ಯೆ ರೈತರು ಉದ್ಧಾರ ಆಗಬೇಕು ಅನ್ನೋದಾದ್ರೆ, ರೈತರು ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ನಮ್ಮ ಕಬ್ಬನ್ನ ಎಲ್ಲಾರು ಹೊಡ್ಕೋ ಕೇಳಿ.
ನಮ್ಮ ರೈತರು ಅನ್ನ ಉಣ್ತಾರೆ ಏನು?
ತಿರ್ಗಾ ನಿನ್ನೆನೂ ಒಂದು ಮೆಸೇಜ್ ಮಾಡಿದರೆ DC ಸಾಹೇಬ್ರು, ಕಬ್ಬನ್ನ ನಿಮ್ಮ ಎಲ್ಲ ಫ್ಯಾಕ್ಟ್ರಿಯವರು ನಮಗೆ ಆಳು ಕಳ್ಸ್ಕೊಟ್ಬಿಡಿ, ನಾನು 3 ಲಕ್ಷ ಹರ್ಕೊಂಡು ನಮ್ಮ ಬಾಕಿ ಕಬ್ಬೆಲ್ಲ ನಿಮಗೆ ಹೊಡ್ಸ್ಕೊಡ್ತೀವಿ ಅಂತೇನೋ ಆರ್ಡರ್ಸ್ ಹಾಕಿದಾರಂತೆ.
ಸರ್, ನಾವು ಮಂಡ್ಯ ತಾಲೂಕು ಕೀಲಾರ ಗ್ರಾಮ, ಮಂಡ್ಯ ತಾಲೂಕು ಕೀಲಾರ ದೊಡ್ಡ ಗ್ರಾಮ. ಈ ಗ್ರಾಮದಲ್ಲಿ ದಿನ ಕಬ್ಬು ದಿನ ನಾವು ಫ್ಯಾಕ್ಟ್ರಿ ಲೇಬರ್ ಕಳ್ಸ್ಕೊಡಿ ಲೇಬರ್ ಕಳ್ಸ್ಕೊಡಿ ಅಂತ ಅನ್ನೋ ಕೆರೆಗೆ ಒಂದು ತಿಂಗಳಾಯ್ತು. ಹೋದ್ ಸರಿ ಮಳೆ ಬೆಳೆ ಇಲ್ದೇನೆ ಕಬ್ಬು ಬೆಳೆದಿರಲಿಲ್ಲ. ಈ ಸರಿ ಬೋರ್ ಹಾಕ್ಸ್ಕೊಂಡು ಹೆಂಗೋ ಕಷ್ಟವೋ ಸುಖವೋ ಬೆಳಗಾನ ಕಬ್ಬನ್ಗ ಪಟಿನೊಳಕ್ಕೆ ನುಗ್ಗಿ ನೀರಾಯಿಸಿ ನೀರಾಯಿಸಿ ಕಬ್ಬು ಉಳಿಸ್ಕೊಂಡಿದೀವಿ. ಇವತ್ತು ಕಬ್ಬು ಕಡ್ಸೋಕ್ಕೆ ಮಂಡ್ಯ ಜಿಲ್ಲೆ ನಮ್ಮ ಜಿಲ್ಲಾಧಿಕಾರಿಗಳು ಹೇಳೋರೆ, ನಮ್ಮ ಮಂಡ್ಯ ತಾಲೂಕಿನ ಕಬ್ಬನ್ನ ಬೇರೆ ಎಲ್ಲೂ ಹೊಡಿಯಂಗಿಲ್ಲ, ನಮ್ಮ ಮಂಡ್ಯ ಮೈಶುಗರ್ ಫ್ಯಾಕ್ಟ್ರಿಗೆ ಹೊಡಿಬೇಕು ಅಂತ ಆರ್ಡರ್ ಮಾಡ್ಬಿಟ್ಟವ್ರು ಮತ್ತೆ ಮಾಡವ್ರೆ. ಇವಾಗ ಏನಾಗೈತೆ ಸಮಸ್ಯೆ, ಆಳಿನ ಸಮಸ್ಯೆ. ನೆಟ್ಗ ಒಂದು ಬ್ಯಾಚ್ ಆಳ್ ಕಳ್ಸಿಲ್ಲ ಮೈಶುಗರಿಂದ. ಮಂಡ್ಯಕ್ಕೆ ಕೀಲಾರ ದೊಡ್ಡ ಗ್ರಾಮ, ಒಂದು ಬ್ಯಾಚ್ ಕಳ್ಸಿಲ್ಲ ಮೈಶುಗರಿಂದ ಪರ್ಮನೆಂಟ್ ಬ್ಯಾಚ್. ಯಾರೋ 4 ಬ್ಯಾಚ್ ಬಂದವರು NOP ಬ್ಯಾಚ್ಗಳು, ಅವ್ರು ಇವತ್ತಿದ್ದಾರೆ ನಾಳೆ ಎದ್ದು ಬಿಡ್ತಾರೆ. ನಮ್ಗೆ ದಯವಿಟ್ಟು ಇಲ್ಲ ಇನ್ 2 ದಿವಸದಲ್ಲಿ ನಮ್ಗೆ ಕೀಲಾರ ಗ್ರಾಮಕ್ಕೆ 10 ಬ್ಯಾಚ್ ಇದ್ದು ಆಳ್ ಕಳಿಸ್ಬೇಕು. ಇಲ್ವಾ ನಾವೆಲ್ಲರೂ ಕಬ್ಬು ಹೊಡ್ಕೋತೀವಿ, ನಮ್ಮ ಕಷ್ಟ ಸುಖ ನಾವು ನೋಡ್ಕೋತೀವಿ, ನೀವು ಯಾರು ನಮ್ಗೆ ತೊಂದರೆ ಕೊಡಬೇಡಿ.